ಸೋದರ ರಾಮಚಂದ್ರ.
ಶತ್ರುಘ್ನ, ಶತ್ರುಘ್ನ, ಸೌಖ್ಯವೇ?
ನಿನ್ನಿಂದ ಇತರ ಸೋದರರಿಂದ ದೂರವಾಗಿರುವ ನೋವೊಂದನ್ನು ಬಿಟ್ಟರೆ ನಾನು ಮಧುಪುರಿಯಲ್ಲಿ ಸೌಖ್ಯವಾಗಿಯೇ ಇದ್ದೇನೆ ಸೋದರ.
ಶತ್ರುಘ್ನ, ಮಧುಪುರಿಯಲ್ಲಿ ನಿನ್ನ ಆಡಳಿತ ನಿರ್ವಿಘ್ನವಾಗಿ ನಡೆಯುತ್ತಿದೆಯೇ? ಪ್ರಜೆಗಳೆಲ್ಲರೂ ಕ್ಷೇಮದಿಂದಿರುವರಲ್ಲವೇ?
ಕ್ಷೇಮದಿಂದಿದ್ದಾರೆ ಸೋದರ. ಲವಣಾಸುರನ ದುಷ್ಟತನದಿಂದ ನಲುಗಿ ಹೋಗಿದ್ದ ಪ್ರಜೆಗಳು ಈಗ ನೆಮ್ಮದಿಯಾಗಿರುವುದನ್ನು ಗೂಢಚಾರರು ತಿಳಿಸಿದ್ದಾರೆ.
ನನಗೆ ಬಹಳ ಸಂತೋಷವಾಗಿದೆ ಶತ್ರುಘ್ನ. ನನ್ನ ಮಾತಿಗೆ ಮನ್ನಣೆ ಕೊಟ್ಟು ಮಧುಪುರಿಯ ಪ್ರಜೆಗಳನ್ನು ನೀನು ರಕ್ಷಿಸಿದೆ. ನಿನ್ನ ಕರ್ತವ್ಯ ಪಾಲನೆಗೆ ನನ್ನ ಅಭಿನಂದನೆಗಳು.
ನನ್ನದೇನಿದೆ, ಎಲ್ಲ ನಿನ್ನ ಅನುಗ್ರಹ ರಾಮಚಂದ್ರ. ಮತ್ತೆ ನಿನ್ನ ದರ್ಶನ ಭಾಗ್ಯ ದೊರಕಿಸಿಕೊಟ್ಟಿರುವೆ. ನಾ ಬೇಕಾದ ಕಾರ್ಯವಿದ್ದರೆ ಅಪ್ಪಣೆ ಮಾಡು, ನಾನು ಸಿದ್ಧನಿದ್ದೇನೆ.
ಆ ನಂಬಿಕೆ ಮತ್ತು ಭರವಸೆಯಿಂದಲೇ ನಾನು ನಿನ್ನನ್ನು ಇಲ್ಲಿಗೆ ಕರೆಸಿಕೊಂಡಿರುವುದು. ಶತ್ರುಘ್ನ, ನಾನು ಕೈಗೊಂಡಿರುವ ಮಹತ್ವದ ಯಜ್ಞ ಕಾರ್ಯದಲ್ಲಿ ನಿನ್ನ ಮಹತ್ತರವಾದ ಸೇವೆಯ ಅಗತ್ಯವಿದೆ.
ಹೌದೇ, ಅದು ನನ್ನ ಮಹಾಭಾಗ್ಯ. ನೀನು ಆಜ್ಞಾಪಿಸಿದ ಯಾವುದೇ ಕಾರ್ಯವನ್ನು ಶಿರಸಾವಹಿಸಿ ನಡೆಸಲು ನಾನು ಕಾತರದಿಂದಿದ್ದೇನೆ.
ಅದು ನೀನು ಇಲ್ಲಿಯೇ ಇದ್ದು ಮಾಡುವಂತಹ ಕಾರ್ಯವಲ್ಲ ಶತ್ರುಘ್ನ, ಸಂಚರಿಸುತ್ತಾ ಮಾಡಬೇಕಾದ ಕಾರ್ಯ.
ಸಂಚರಿಸುತ್ತಾ ಮಾಡಬೇಕಾದ ಕಾರ್ಯವೆಂದರೆ?
<laughs> ಶತ್ರುಘ್ನ, ನಾನು ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದೇನೆ.
ಅಶ್ವಮೇಧ ಯಾಗವೇ? ಅದ್ಭುತ, ಮಹಾದ್ಭುತ.
ಆ ಯಾಗದ ಕುದುರೆಯ ರಕ್ಷಣೆಯ ಹೊಣೆ ನಿನ್ನದು. ಆ ಕಾರ್ಯಕ್ಕೆ ನೀನೇ ತಕ್ಕವನೆಂದು ನಾನು ನಿನ್ನನ್ನು ಕರೆಸಿಕೊಂಡದ್ದು.
ಧನ್ಯನಾದೆ ಸೋದರ, ಧನ್ಯನಾದೆ. ನಿನ್ನ ನಂಬಿಕೆಗೆ ತಕ್ಕಂತೆ ನನ್ನ ಕರ್ತವ್ಯವನ್ನು ಸಮರ್ಥವಾಗಿ ನಿರ್ವಹಿಸುತ್ತೇನೆ.
ಆ ಭರವಸೆ ನನ್ನಲ್ಲಿದೆ ಸೋದರ, ನಿನ್ನಲ್ಲಿ ಆ ಸಾಮರ್ಥ್ಯವೂ ಇದೆ.
ನನಗೆ ಅತ್ಯಂತ ಸಂತೋಷವಾಗಿದೆ.
ಸರಿ, ದೀರ್ಘ ಪ್ರಯಾಣ ಮಾಡಿ ಬಹಳ ಆತುರದಿಂದ ಬಂದಿರುವೆ. ಈಗ ವಿಶ್ರಾಂತಿ ಪಡೆ, ನಂತರ ನಾನೇ ನಿನಗೆ ಹೇಳಿ ಕಳಿಸುತ್ತೇನೆ.
ಹಾಗೇ ಆಗಲಿ ಸೋದರ, ನಾನಿನ್ನು ಬರುತ್ತೇನೆ.
ಗುರುಗಳೇ, ಅಮ್ಮ ಎಚ್ಚರಗೊಂಡಳೆ?
ಎಚ್ಚರಗೊಂಡಿದ್ದಾಳೆ.
ಅಮ್ಮ ಈಗ ನಮ್ಮ ಬಳಿ ಮಾತನಾಡುತ್ತಾಳೆಯೇ?
ಖಂಡಿತ ಮಾತನಾಡುತ್ತಾಳೆ. ಈಗ ನಿಮ್ಮ ತಾಯಿ ಸ್ವಸ್ಥಳಾಗಿದ್ದಾಳೆ. ನಿಮ್ಮ ಜೊತೆ ಮೊದಲಿನ ಹಾಗೆಯೇ ಮಾತನಾಡುತ್ತಾಳೆ.
ಗುರುಗಳೇ, ಅಮ್ಮನಿಗೇನಾದರೂ ನೋವಾಯ್ತೆ? ಅದಕ್ಕೆ ನಾವು ಕಾರಣರಾದೆವೆ?
ನಾವು ಆಡಿದ ಮಾತಿನಿಂದ ಅಮ್ಮನಿಗೆ ನೋವಾಯಿತೆ?
ಇಲ್ಲ ಮಕ್ಕಳೇ, ನೀವು ಯಾವ ತಪ್ಪು ಮಾತನ್ನೂ ಆಡಿಲ್ಲ. ಸಹಜವಾಗಿಯೇ ಶ್ರೀರಾಮನು ಅಶ್ವಮೇಧಯಾಗ ಮಾಡುವ ವಿಷಯವನ್ನು ತಿಳಿಸಿದಿರಿ ಅಷ್ಟೇ.
ಅದನ್ನು ಹೇಳಬಾರದಾಗಿತ್ತೆ ಗುರುಗಳೇ.
ಹಾಗೆ ಹೇಳಿದ್ದರಿಂದಲೇ ಅಮ್ಮ ಎಚ್ಚರ ತಪ್ಪಿದಳೆ?
ಇಲ್ಲ ಮಕ್ಕಳೇ, ಇದು ನಿಮ್ಮ ಮಾತಿನಿಂದ ಆದುದಲ್ಲ. ಕೆಲವು ಸಲ ಕೆಲವು ವಿಷಯಗಳ ಬಗ್ಗೆ ಹೆಚ್ಚು ಯೋಚಿಸಿದಾಗ ಹೀಗಾಗುವುದು ಸಹಜ. ಇನ್ನು ಮುಂದೆ ಆ ವಿಷಯದ ಬಗ್ಗೆ ನಿಮ್ಮ ತಾಯಿಯ ಬಳಿ ಹೆಚ್ಚು ಪ್ರಶ್ನೆಗಳನ್ನು ಕೇಳಬೇಡಿ.
ಹಾಗೇ ಆಗಲಿ ಗುರುಗಳೇ.
ನಾವು ರಾಮಾಯಣ ಕಾವ್ಯವನ್ನು ಹಾಡಿದರೆ ಅಮ್ಮನಿಗೆ ಸಂತೋಷವಾಗುವುದಲ್ಲವೇ?
ಖಂಡಿತ ಸಂತೋಷವಾಗುತ್ತದೆ. ನೀವು ಶ್ರೀರಾಮನ ಮಹಿಮೆಯನ್ನು ಎಷ್ಟು ವರ್ಣಿಸಿದರೂ ಆಕೆಗೆ ಸಂತೋಷವೇ.
ಹಾಗಾದರೆ ನಾವು ರಾಮಾಯಣದ ಮುಂದಿನ ಸರ್ಗವನ್ನು ಅಮ್ಮನ ಬಳಿಯೇ ಹಾಡುತ್ತೇವೆ.
ಹಾಗೆಯೇ ಮಾಡಿ. ನೀವು ನಿಮ್ಮ ತಾಯಿಯನ್ನು ಆದಷ್ಟು ಸಂತೋಷಪಡಿಸಿ. ಇಷ್ಟರಲ್ಲೇ ನೀವು ಅಯೋಧ್ಯೆಗೆ ಹೋಗಿ ಅಲ್ಲಿ ನಡೆಯುವ ಅಶ್ವಮೇಧಯಾಗದ ಮಧ್ಯೆ ನೀವು ಹಾಡನ್ನು ಹಾಡಬೇಕಾಗುತ್ತದೆ.
ಹಾಗೇ ಆಗಲಿ ಗುರುಗಳೇ.
ಹಬ್ಬ, ಮನಸ್ಸು ಎಷ್ಟು ಹಗುರವಾಗಿದೆ ಗೊತ್ತಾ ಸೋದರರೇ. ಅಯೋಧ್ಯೆಯಿಂದ ಕೂಡಲೇ ಹೊರಟು ಬರಬೇಕೆಂಬ ಸಂದೇಶ ಕಂಡ ಕೂಡಲೇ ನನಗೆ ರೆಕ್ಕೆ ಇದ್ದಿದ್ದರೆ ಹಕ್ಕಿಯಂತೆ ಹಾರಿ ಬಂದು ಬಿಡುತ್ತಿದ್ದೆ. ಶ್ರೀರಾಮನನ್ನು ಕಂಡು ಮಾತನಾಡಿಸಿ ನಿಮ್ಮನ್ನು ಕಂಡ ಮೇಲೆ ನನ್ನ ಆನಂದಕ್ಕೆ ಪಾರವೇ ಇಲ್ಲ.
ನಮಗೂ ಅಷ್ಟೇ ಶತ್ರುಘ್ನ, ನಿನ್ನನ್ನು ಕಾಣಬೇಕೆಂಬ ಕಾತರ ಈ ರೀತಿ ಈಡೇರಿತೆಂದು ನಮಗೆ ಬಹಳ ಸಂತೋಷವಾಗಿದೆ.
ಶತ್ರುಘ್ನ, ಅಶ್ವಮೇಧಯಾಗದ ಕುದುರೆಯ ರಕ್ಷಣೆ ನಿನಗೇ ಸೇರಿದ್ದೆಂದು ಶ್ರೀರಾಮನು ತಿಳಿಸಿರಬೇಕಲ್ಲವೇ?
ತಿಳಿಸಿದ ಭರತ, ಕಡೆಗೂ ಒಂದು ಹೊಣೆಗಾರಿಕೆ ನಿರ್ವಹಿಸುವ ಅವಕಾಶ ದೊರೆಯಿತೆಂದು ಸಮಾಧಾನವಾಯಿತು.
ಸಹೋದರ ಶ್ರೀರಾಮನ ಆಜ್ಞೆಯನ್ನು ಪಾಲಿಸುವುದು ನಮಗೆಲ್ಲ ಧನ್ಯತೆಯ ತೃಪ್ತಿ ನೀಡುತ್ತದೆ.
ಲವಣಾಸುರನ್ನು ಸಂಹರಿಸಿ ಮಧುಪುರಿಯಲ್ಲೇ ರಾಜ್ಯಭಾರ ಮಾಡಬೇಕೆಂದಾಗ ತುಸು ಬೇಸರವಾಗಿದ್ದು ನಿಜ. ಆದರೆ ಈಗ ಆ ಬೇಸರ ನಿವಾರಣೆಯಾಗಿದೆ.
ಸೋದರನ ಆಜ್ಞೆ ಎಂದರೆ ಅದರಲ್ಲಿ ಧರ್ಮವೂ ಇರುತ್ತದೆ, ಕರ್ತವ್ಯವೂ ಇರುತ್ತದೆ. ನಮ್ಮ ಇಷ್ಟಾನಿಷ್ಟಗಳನ್ನು ಮೀರಿದ ಲೋಕ ಕಲ್ಯಾಣದ ಉದ್ದೇಶವಿರುತ್ತದೆ.
ಅದು ನನಗೆ ಅರ್ಥವಾಗಿದೆ ಭರತ. ಈಗ ತಮ್ಮ ನೋವುಗಳನ್ನೆಲ್ಲ ಮರೆತು ನೆಮ್ಮದಿಯಿಂದಿರುವ ಅಲ್ಲಿಯ ಪ್ರಜೆಗಳನ್ನು ನೋಡಿದಾಗ ಸೋದರನ ಆಜ್ಞೆ ಎಷ್ಟು ಅರ್ಥಪೂರ್ಣ ಎಂಬ ಭಾವನೆ ಬಂದಿದೆ.
ಶತ್ರುಘ್ನ, ಪ್ರಿಯ ಸೋದರ, ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯ ರಕ್ಷಣೆಗೆ ಸಂಚರಿಸುವುದು ಸಾಮಾನ್ಯ ಕಾರ್ಯವಲ್ಲ, ಅದೊಂದು ಮಹತ್ವವಾದ ಕಾರ್ಯ. ನಿನ್ನ ಪಾಲಿಗೆ ದೊರೆತಿರುವ ಮಹಾಭಾಗ್ಯವದು.
ಹೌದು ಶತ್ರುಘ್ನ, ಲವಣಾಸುರನ ಮೇಲೆ ನೀನು ನಿನ್ನ ಪರಾಕ್ರಮ ತೋರಿದಂತೆ ಯಾಗದ ಕುದುರೆಯನ್ನು ಯಾರಾದರೂ ಉದ್ದಟರು ಕಟ್ಟಿದರೆ ಮತ್ತೆ ಅಂತಹ ಪರಾಕ್ರಮ ತೋರುವ ಸಂದರ್ಭವೂ ಒದಗಿ ಬರಬಹುದು.
ಲಕ್ಷ್ಮಣ, ಈ ವಿಷಯದಲ್ಲಿ ನನ್ನ ಸಹಮತವಿಲ್ಲ. ಏಕೆಂದರೆ ಪ್ರಸ್ತುತ ಸಂದರ್ಭದಲ್ಲಿ ನಮ್ಮ ಸೋದರ ಶ್ರೀರಾಮನ ವಿರುದ್ಧ ನಿಲ್ಲಬಲ್ಲ ಒಬ್ಬನೇ ಒಬ್ಬ ವೀರನು ಈ ಭೂಮಂಡಲದಲ್ಲಿ ಇಲ್ಲವೇ ಇಲ್ಲವೆಂಬುದು ನನ್ನ ಅಭಿಪ್ರಾಯ.
ಅಂಥವರು ಯಾರಾದರೂ ಇದ್ದರೂ ಅಂಥವರಿಗೆ ನೀನು ಮರೆಯಲಾಗದ ಪಾಠ ಕಲಿಸುವೆ ಎಂಬ ನಂಬಿಕೆ ನಮಗಿದೆ.
ನಾನು ಎನ್ನುವುದೇನಿದೆ ಭರತ, ರಾಮನ ಅನುಗ್ರಹವೇ ನನಗೆ ಶ್ರೀರಕ್ಷೆ. ರಾಮನಾಮವನ್ನೆನೆದು ಬಿಟ್ಟ ಬಾಣ ನಿಸ್ಸಂಶಯವಾಗಿ ಶತ್ರು ಶಿರಸ್ಸನ್ನು ಹಾರಿಸುತ್ತದೆ. ಅಂದ ಮೇಲೆ ರಾಮಯಾಗದ ಕುದುರೆಯ ಕಟ್ಟಿ ಉಳಿಯಬಲ್ಲವನಾರು?
ನಿಜ ಶತ್ರುಘ್ನ, ನಿನ್ನ ಮಾತು ನಿಜ. ಈ ಯಾಗ ಯಶಸ್ವಿಯಾಗುವುದರಲ್ಲಿ ಸಂದೇಹವೇ ಇಲ್ಲ.
ಇದರಿಂದ ರಾವಣನನ್ನು ಕೊಂದ ಬ್ರಹ್ಮಹತ್ಯಾ ದೋಷ ಖಂಡಿತ ನಿವಾರಣೆಯಾಗುತ್ತದೆ.
ಅದಿರಲಿ ಸೋದರರೇ, ಯಾಗವೆಂದರೆ ಸಪತ್ನಿಕನಾಗಿ ಮಾಡಬೇಕಲ್ಲವೇ? ಅತ್ತಿಗೆಯನ್ನು ಮರಳಿ ಕರೆತರಲು ಸೋದರ ಒಪ್ಪಿಕೊಂಡನೆ?
ಇಲ್ಲ ಶತ್ರುಘ್ನ, ಆ ಆಸೆ ಈಡೇರಲಿಲ್ಲ.
ಅಂದರೆ ಅಣ್ಣ ಯಾಗ ಮಾಡುವುದು ಹೇಗೆ?
ಶತ್ರುಘ್ನ, ಬಾ ನಮ್ಮ ಜೊತೆ.
ಏಕೆ ಮಕ್ಕಳೇ, ಏನೂ ಮಾತನಾಡುತ್ತಿಲ್ಲ?
ಅಮ್ಮ, ನೀನು ಎಚ್ಚರ ತಪ್ಪಿದ್ದೀಯಲ್ಲ.
ಅದಕ್ಕೆ ನಾವೇ ಕಾರಣವೇನೋ ಎಂದು ಭಯವಾಗಿತ್ತು.
ಇಲ್ಲ ಮಕ್ಕಳೇ, ಯಾರು ಹಾಗೆ ಹೇಳಿದವರು? ನನ್ನ ಮುದ್ದು ಮಕ್ಕಳಲ್ಲವೇ? ಈ ತಾಯಿಯ ದುಃಖವನ್ನು ನಿವಾರಿಸಬಲ್ಲ ಆಸೆಯ ಕಿರಣಗಳು ನೀವು. ನೀವು ನನಗೆ ಯಾವ ಕೇಡು ಮಾಡಬಲ್ಲಿರಿ?
ನಮ್ಮ ಗುರುಗಳು ಹಾಗೇ ಹೇಳಿದರು. ನಾವು ರಾಮಾಯಣವನ್ನು ಹಾಡಿದರೆ ನಿನಗೆ ಸಂತೋಷವಾಗುವುದೆಂದು ಹೇಳಿದರು.
ಹೌದು ಮಕ್ಕಳೇ, ಖಂಡಿತ ಹೌದು. ನಮ್ಮ ಗುರುಗಳು ರಚಿಸಿರುವ ಸುಂದರವಾದ ರಾಮಾಯಣ ಕಾವ್ಯವನ್ನು ನಿಮ್ಮ ಸುಮಧುರ ಕಂಠದಲ್ಲಿ ಕೇಳುತ್ತಿದ್ದರೆ ಅನಿರ್ವಚನೀಯ ಆನಂದವಾಗುತ್ತದೆ.
ನಿನ್ನ ಹಾಗೆ ನಾವು ಹಾಡುವುದನ್ನು ಕೇಳಿ ಅಯೋಧ್ಯೆಯ ಪ್ರಜೆಗಳೂ ಆನಂದ ಪಡಬಹುದು ಅಲ್ಲವೇನಮ್ಮ?
ಅದರಲ್ಲಿ ಸಂದೇಹವೇನು ಮಕ್ಕಳೇ? ರಾಮಾಯಣವನ್ನು ಕೇಳಿ ಆನಂದ ಪಡೆದವರು ಯಾರೂ ಇಲ್ಲವೆಂದೇ ನನ್ನ ಭಾವನೆ.
ಅಂದ ಮೇಲೆ ಅಶ್ವಮೇಧ ಯಾಗಕ್ಕೆಂದು ಅಯೋಧ್ಯೆಗೆ ಬಂದ ಪ್ರತಿಯೊಬ್ಬರೂ ರಾಮಾಯಣವನ್ನು ಕೇಳಿ ಆನಂದ ಪಡುತ್ತಾರೆ.
ಅಂದರೆ ನೀವು ಅಯೋಧ್ಯೆಗೆ ಹೊರಡುತ್ತಿರುವಿರಾ? ಅಯೋಧ್ಯಾಧಿಪತಿ ಶ್ರೀರಾಮ ಯಾಗ ನಡೆಸುತ್ತಿರುವ ಸ್ಥಳಕ್ಕೆ ಹೋಗುತ್ತಿರುವಿರಾ?
ಹೌದಮ್ಮ, ಗುರುಗಳು ಹೇಳಿದ್ದಾರೆ, ನಾವು ಅಲ್ಲೆಲ್ಲ ಹಾಡಬೇಕಂತೆ.
ಅನೇಕ ರಾಜರು, ಮಹಾಮಹಾ ಮುನಿಗಳು, ದೇಶ ವಿದೇಶಗಳ ಪ್ರಜೆಗಳೆದುರು ಹಾಡಿ ಅವರು ಸಂತೋಷಪಟ್ಟರೆ ಅದಕ್ಕಿಂತ ದೊಡ್ಡ ಭಾಗ್ಯ ಯಾವುದಿದೆ?
ಹೌದು ಮಕ್ಕಳೇ, ಅದು ನಿಮ್ಮ ಭಾಗ್ಯ. ನಿಮ್ಮಿಂದ ರಾಮಾಯಣ ಕಥೆಯನ್ನು ಕೇಳುವುದು ಅವರ ಭಾಗ್ಯ.
ಕುಶ, ಗುರುಗಳು ಹೇಳಿದಂತೆ ರಾಮಾಯಣದ ಮುಂದಿನ ಸರ್ಗವನ್ನು ಹಾಡಿ ಮೊದಲು ಅಮ್ಮನ ಮನಸ್ಸನ್ನು ಸಂತೋಷಪಡಿಸೋಣ.
ಹೌದು ಲವ, ಹಾಗೇ ಮಾಡೋಣ.
ಶ್ರೀರಾಮನ ಚರಿತೆಯ ಹೇಳುವೆವು, ಶ್ರೀರಾಮನ ಮಹಿಮೆಯ ಹಾಡುವೆವು. ಸುರನರ ಮುನಿಗಣ ವಂದ್ಯನು ಮಿಥಿಲಾ ನಗರಕ್ಕೆ ಬಂದಿಹನು. ಶ್ರೀರಾಮನ ಚರಿತೆಯ ಹೇಳುವೆವು, ಶ್ರೀರಾಮನ ಮಹಿಮೆಯ ಹಾಡುವೆವು. ಜನಕರಾಜನ ಪ್ರೇಮಾದರದ ಆತಿಥ್ಯ ರಾಮ ಲಕ್ಷ್ಮಣರು ಪಡೆದಿಹರು. ಅಪಾರ ಮಹಿಮೆಯ ಶಿವಧನುವಿನ ದರ್ಶನವ ಅವರು ಮಾಡಿಹರು. ಶ್ರೀರಾಮನ ಚರಿತೆಯ ಹೇಳುವೆವು, ಶ್ರೀರಾಮನ ಮಹಿಮೆಯ ಹಾಡುವೆವು. ಶಿವಧನುವಿನ ಹೆದೆಯೇರಿಸಿದವರೇ ಸ್ವಯಂವರದಿ ಸೀತೆಯ ಪಡೆವವರು ಎನ್ನುವ ಮಾತನು ಕೇಳಿ ಬಂದಿಹ ಅರಸರು ಅಸುರರು ಸೋತಿಹರು. ಶ್ರೀರಾಮನ ಚರಿತೆಯ ಹೇಳುವೆವು, ಶ್ರೀರಾಮನ ಮಹಿಮೆಯ ಹಾಡುವೆವು. ಸೀತೆಯ ಕನ್ಯಾ ಸೆರೆಯನ್ನು ಬಿಡಿಸುವ, ಶಿವಧನುವನು ಎತ್ತಿ ಪಣವನು ಗೆಲ್ಲುವ ಸುಗುಣವಂತನು ರಾಮನೇ ಆಗಲಿ ಎನ್ನುತ್ತ ಎಲ್ಲರೂ ಹರುಷದಿ ಆಶಿಸಲು. ಶ್ರೀರಾಮನ ಚರಿತೆಯ ಹೇಳುವೆವು, ಶ್ರೀರಾಮನ ಮಹಿಮೆಯ ಹಾಡುವೆವು.
ಶ್ರೀರಾಮನ ಚರಿತೆಯ ಹೇಳುವೆವು, ಶ್ರೀರಾಮನ ಮಹಿಮೆಯ ಹಾಡುವೆವು.
Jai Sriram, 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 Jai Sriram. ಪ್ರಭು,
ಹನುಮಂತ,
ಪ್ರಭು ರಾಮಚಂದ್ರ, ಪ್ರಭು ರಾಮಚಂದ್ರ, ಮತ್ತೊಮ್ಮೆ ನಿಮ್ಮ ಪರಮ ಪಾವನವಾದ ದರ್ಶನ ನೀಡಿದ ಈ ನಿಮ್ಮ ಕೃಪೆಗೆ ನನ್ನ ಅನಂತ ಪ್ರಣಾಮಗಳು.
ಹನುಮಂತ, ನಿನ್ನಂತಹ ಪರಮ ಭಕ್ತನನ್ನು ಕಂಡು ನನ್ನ ಕಣ್ಣುಗಳು ಸಂತೃಪ್ತವಾದವು, ನನ್ನ ಹೃದಯ ಸಂತುಷ್ಟವಾಯಿತು.
ಪ್ರಭು, ಮತ್ತೆ ಮತ್ತೆ ನೀವು ಕೈಗೊಳ್ಳುವ ಮಹಾ ಕಾರ್ಯದಲ್ಲಿ ಭಾಗವಹಿಸುವಂತಹ ಅದೃಷ್ಟ ದೊರಕಿದ್ದು ನಮ್ಮ ಮಹಾಭಾಗ್ಯ.
ಹನುಮಂತ, ನಿನ್ನಂತಹ ಭಕ್ತನಿಲ್ಲ, ವಾನರರಂತಹ ಬಂಧುಗಳಿಲ್ಲ. ನಾನು ಯಾವ ಮಹಾಕಾರ್ಯವನ್ನು ಮಾಡಿದರೂ ನೀವೆಲ್ಲರೂ ಇರಲೇಬೇಕು. ನಿಮ್ಮ ಸೇವೆ, ಸಹಾಯ ಎರಡೂ ಅಗತ್ಯವಿದೆ. ನಾನು ಕೈಗೊಂಡಿರುವ ಅಶ್ವಮೇಧ ಯಾಗ ನಿಮ್ಮ ಸಹಕಾರದಿಂದಲೇ ಯಶಸ್ವಿ ಆಗುತ್ತದೆ.
ಆಹಾ, ಧನ್ಯನಾದೆ, ಧನ್ಯನಾದೆ ಪ್ರಭು. ನನ್ನ ದೇಹ, ಆತ್ಮ ಸರ್ವವೂ ನಿಮ್ಮ ಸೇವೆಯಲ್ಲಿ ಸಮರ್ಪಿತವಾಗಿದೆ.
ಅದಕ್ಕೆ ಅಲ್ಲವೇ ಹನುಮಂತ, ಎಲ್ಲ ವಾನರರ ಮೊದಲು ನೀನೇ ಧಾವಿಸಿ ಬಂದದ್ದು.
ಹೌದು ಪ್ರಭು, ನಿಮ್ಮನ್ನು ಕಾಣುವ ಆಸೆಯಿಂದ ಆತುರವಾಗಿ ಬಂದೆ. ಯುವರಾಜ ಅಂಗದ ಹಾಗೂ ಇನ್ನೂ ಇತರ ಪ್ರಮುಖರು ಇಷ್ಟರಲ್ಲೇ ಬಂದು ಸೇರುತ್ತಾರೆ. ಅವರಲ್ಲಿಯೂ ಸಹ ಅದೇ ಉತ್ಸಾಹ, ಅದೇ ಆನಂದವೂ ಇದೆ.
ನನ್ನಲ್ಲೂ ಅವರನ್ನೆಲ್ಲ ಕಾಣುವ, ಅವರನ್ನು ಸ್ವಾಗತಿಸುವ ಆತುರವಿದೆ ಮಾರುತಿ.
ಪ್ರಭು, ದಯಮಾಡಿ ನಾನು ಮಾಡಬೇಕಾದ ಸೇವೆ ಏನೆಂದು ಆಜ್ಞೆ ಮಾಡಬೇಕು.
ಬಂದ ಕೂಡಲೇ ಸೇವೆಯ ಆತುರವೇ? ಸ್ವಲ್ಪ ತಡೆದುಕೋ ಹನುಮಂತ, ನಿನ್ನಿಂದ ವಿಶೇಷ ಸೇವೆಯನ್ನು ಪಡೆದುಕೊಳ್ಳುತ್ತೇನೆ. ಸೂಕ್ತ ಸಮಯದಲ್ಲಿ ಅದೇನೆಂದು ಹೇಳುತ್ತೇನೆ. ಅಲ್ಲಿಯವರೆಗೂ ನೀನು ವಿಶ್ರಾಂತಿ ಪಡೆ. ಆ ವೇಳೆಗೆ ಉಳಿದ ವಾನರರು ಬರಲಿ.
ಹಾಗೆಯೇ ಆಗಲಿ ರಾಮಚಂದ್ರ ಪ್ರಭು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.